ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ಕೋಟೆ ರಾಜೇಂದ್ರ ಅವರು ವಿಕ್ರಮ್ ಅವರಿಗೆ ಫೋನ್ ಮಾಡ್ತಾರೆ. ತಮ್ಮ ಬರ್ತೀಯಾ, ಎಷ್ಟೊತ್ತಿಗೆ ಬರ್ತೀಯ ತಮ್ಮ, ನಿನಗೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಂ ನಾಯಕರೇ ಬರ್ತೀನಿ ನಾಯಕರೇ ಅಂತ ಹೇಳಿ ಆಟೋನ ಒರೆಸ್ಕೊಂಡು ರೆಡಿ ಆಗ್ತಾರೆ. ವೆಂಕಿ ಕಾಲಲ್ಲಿ ಮಾತಾಡ್ತಾ ಇರ್ತಾರೆ ರಿಯಲ್ ಎಸ್ಟೇಟಿಂದು. ಸರ್ ಏನು ಅಡಿಕೆಯಲ್ಲಿ ಮೇಲೆ ಒಂದು ರೂಪಾಯಿ ಕೊಟ್ಟಿದ್ರಲ್ಲ, ಈಗ ನೋಡಿದ್ರೆ ಬೇಡ ಬೇಡ ಅಂತ ಇದ್ದೀರಾ ಅಂತ ಹಲೋ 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 ಅಂತಾರೆ. ಆದರೆ ಅವರು ಕಟ್ ಮಾಡಿರ್ತಾರೆ. ನನಗೆ ಯಾಕೋ ಏನೋ ಒಂದು ವಾರದಿಂದ ಇದೇ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ನೀವು ಒಂದ್ಸರಿ ನಿನ್ನ ತಮ್ಮನ್ನು ಕರ್ಕೊಂಡು ಹೋಗ್ರಿ ನೋಡಿ, ನಿಮ್ಮಣ್ಣ ವಿಷ್ಣುನ ಆಫೀಸಿಗೆ ವಿಕ್ರಮ್ ಹೋದ ನಂತರ ಅವನಿಗೆ ಕೊಡೋ ಮರ್ಯಾದೆನೇ ಬೇರೆ ಆಗಿದೆ ಅವ್ರ ಬಾಸು ಅಂತ ಶೈಲು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಬಂದ ವಸು, ಶೈಲು ನೀ ಹೇ ಏನು ಹೇಳ್ತಾ ಇದೀಯಾ, ಮಾತಿನಲ್ಲಿ ವ್ಯಂಗ್ಯ ಇದೆ ಅಂತ ವಸು ಅವರು ಹೇಳ್ತಾರೆ. ನಾನು ಹೇಳಿದೆ ಸರಿನೇ ಹೇಳಿದೆ, ವಿಕ್ರಮು ನೋಡಿ ಆ ಆಫೀಸಿಗೆ ಹೋದ ನಂತರ ಅವ್ರು ಕೊಡೋ ಮರ್ಯಾದೆನೇ ಬೇರೆ ಇದೆ ಅಂತ ಅಂದೆ ಅಂತ ಹೇಳ್ತಾರೆ. ಆಗ ಜಯಮ್ ಅವರು ಬರ್ತಾರೆ. ಶೈಲು ಏನು ಮಾತಾಡ್ತಾ ಇದೀಯಾ ನೀನು ಅಂತ ಹೇಳ್ತಾರೆ. ಇಲ್ಲಿ ವಿಕ್ರಮ್ ಅವರು ಕೋಟೆ ರಾಜೇಂದ್ರನ ಮನೆಗೆ ಬರ್ತಾರೆ. ಹಾಂ ತಮ್ಮ ಹೆಂಗಿದೆಯಾ ತಮ್ಮ ಅಂತ ಹೇಳ್ತಾರೆ. ಚೆನ್ನಾಗಿದ್ದೀನಿ ನಾಯಕ್ರೆ, ನೀವು ಹೇಗಿದ್ದೀರಾ ನಾಯಕ್ರೆ ಅಂತ ಹೇಳ್ತಾರೆ. ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಏನು ತಮ್ಮ, ಯಾ ನಿನ್ನ ಮನೆಗೆ ರೌಡಿಗಳು ಬಂದ್ರಂತ, ಹೌದಾ, ನನಗೊಂದು ಮಾತು ಹೇಳಬೇಕಾ ಇಲ್ಲ ನೀನು ಅಂತ ಕೋಟೆ ರಾಜೇಂದ್ರ ಅವರು ವಿಕ್ರಮ್ ಅವರಿಗೆ ಹೇಳ್ತಾರೆ. ಇಲ್ಲ ನಾಯಕ್ರೆ, ಸಣ್ಣ ಪುಟ್ಟ ವಿಷಯ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ ಈ ಥರ ಆಗಿರೋದು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಮತ್ತು ಗೊತ್ತಿಲ್ಲ ಅಂದರೆ ನನ್ನ ಹತ್ರನೇ ಇದ್ಕೊಂಡು ಗೊತ್ತಿಲ್ಲದೆ ಇರೋ ಥರ ಕೆಲಸ ಮಾಡು ಮನೆಯಲ್ಲಿ ಅಂತ ಕೋಟೆ ಅವರು ಹೇಳ್ತಾರೆ. ಇಲ್ಲ ನಾಯಕರೇ, ಅದೆಲ್ಲ ನಾ ಈಗ ಆ ಥರ ಮಾಡಲ್ಲ. ವೇದ ವೇದ ವಿಕ್ರಮ್ಗೆ ಫೋನ್ ಮಾಡ್ತಾರೆ ಕೂಡ, ನಾನು ತರಕಾರಿ ತೊಗೊಂಡು ಇಲ್ಲೇ ಬರ್ತಾ ಇದ್ದೀನಿ, ನಾನು ಬಿಟ್ಟೋಗಿದ್ಯಲ್ಲ, ನಾನು ಅಲ್ಲೇ ಇದ್ದೀನಿ ಬಾ ಅಂತ ಹೇಳ್ತಾನೆ. ಹಾಂ ಸರಿ, ನೀ ಲೊಕೇಶನ್ ಕಳಿಸು, ನಾ ಬರ್ತೀನಿ ಅಂತ ಹೇಳಿ, ಸರಿ ನಾಯಕರೇ ನಾ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಆದರೆ ಅಲ್ಲೊಬ್ಬ ರೌಡಿ ವಿಡಿಯೋನ ಮಾಡಿ ನಾಯಕರಿಗೆ ತೋರಿಸ್ತಾರೆ. ಅದು ವಿಡಿಯೋ ಮಾಡಿದ್ದು ವಿಕ್ರಮ್ಗೆ ಗೊತ್ತಿರಲ್ಲ. ಇಲ್ಲಿ ವಿಷ್ಣು ಮನೆಗೆ ಬರ್ತಾರೆ. ವಿಷ್ಣು ಮನೆಗೆ ಬಂದು, ರೀ ಏನು ರೀ ಮಧ್ಯಾಹ್ನನೇ ಬಂದುಬಿಟ್ರಿ? ಹಾಂ ನನ್ನ ಕೆಲಸ ಮುಗೀತು, ಮಧ್ಯಾಹ್ನ ಒಂದು ಬಾಸ್ಗೆ ಫೋನ್ ಮಾಡಿದೆ, ಅವರು ಹೋಗ್ಲಿಕ್ಕೆ ಹೇಳಿದ್ರು ಅಂತ ಹೇಳ್ತಾರೆ. ಇಲ್ಲ ಅದೆಲ್ಲ ಗೊತ್ತಿಲ್ಲ, ನೀವು ಕೆಲಸ ಮುಗಿಯೋವರೆಗೂ ಅಲ್ಲೇ ಇದ್ದು ಆಮೇಲೆ ಬನ್ನಿ, ಸಂಬಳ ತಗೊಳ್ಳುವಾಗ ಈ ಥರ ಮಾಡಬೇಡ್ದು ಅಂತ ಹೊಸವರು ಹೇಳ್ತಾರೆ. ಹಾಂ ಸರಿ, ಊಟ ಮಾಡಿ ಊಟ ಮಾಡಿ ಬನ್ನಿ ಅಂತ ಹೇಳ್ತಾರೆ. ಇಲ್ಲಿ ಪ್ರೀತಮ್ಗೆ ಹುಡುಗಿನ ನೋಡೋದಕ್ಕೆ ಫೋಟೋಸನ್ನು ಕೊಡ್ತಾರೆ. ಅಲ್ಲಿ ಪ್ರೀತಮ್ಗೆ ಹುಡುಗಿನ ನೋಡೋಕ್ಕೆ. ಆಗ ಅವರು ಹುಡುಗಿನ ಈಗ ನೋಡು ನೋಡು ಯಾಕೋ ಆ ಥರ ಮಾಡ್ತಾ ಇದೀಯಾ, ಹಾಗೆ ನೋಡು, ಆಮೇಲೆ ಅಭಿಪ್ರಾಯ ತಿಳಿಸ್ತೀನಿ ಅಂತ ಹೇಳು ಹೋಗು ಅಂತ ಅವ್ರ ಅಕ್ಕ ಹೇಳ್ತಾರೆ. ಕಡೆಗೆ ಹುಡುಗಿ ಸ್ವಲ್ಪ ನೋಡಿ ಹೇಳ್ತೀನಿ ಅಂತ ಹೇಳಿ ಪ್ರೀತಮ್ ಅವರು ಹೋಗ್ತಾರೆ. ಅಲ್ಲಿ ಕೆಳಗಡೆ ಬಂದು ಪ್ರೀತಮ್ ಅವರು ಫೋಟೋಸ್ ಎಲ್ಲ ವೇಸ್ಟು, ಇವೆಲ್ಲ ವೇದಾನೇ ಬೇಕು, ವೇದ ಇಲ್ಲದೇ ಇದ್ದರೆ ಇದೆಲ್ಲ ಡಸ್ಟ್ಬಿನ್ಗೆ ಹಾಕೋದು ಅಂತ ಆ ಪೇಪರ್ಸ್ನೆಲ್ಲ ಹರಿದು ಹೊತ್ತಾಕ್ತಾರೆ.
ಇಲ್ಲಿ ಜಗನ್ನಾಥ್ ಅವರು ಮನೆಗೆ ಬರ್ತಾರೆ. ಅವಾಗ ಜಯಮ್ಮ ಅವರು ಹೊರಗಡೆ ಬಂದು ಕೇಳ್ತಾರೆ, ರೀ ಏನಾಯ್ತು ರೀ, ವಸುದೇವ್ ಅವರು ಸಿಕ್ಕಿದ್ರಾ ಅಂತ ಕೇಳ್ತಾರೆ. ಹಾಂ ಸಿಕ್ಕಿದ್ನು, ಸಿಕ್ಕಿದ್ದ ಅಂತ, ನನಗೆ ಒಂದು ಲೋಟ ನೀರು ತಂದು ಕೊಡು ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಆಗ ನೀರು ತಂದು ಕೊಡ್ತಾರೆ. ನೋಡು, ನಾನು ಹೇಳೋದನ್ನು ನಮ್ಮಿಬ್ಬರ ಮಧ್ಯೆ ಮಾತ್ರ ಇರಲಿ ಅಂತ ಹೇಳ್ತಾರೆ. ನಮ್ಮ ಮನೆಗೆ ಎಲ್ಲ ರೌಡಿಗಳು ಬಂದಿದ್ದು, ಇದನ್ನೆಲ್ಲ ಮಾಡಿಸಿದ್ದು ಕೋಟೆ ರಾಜೇಂದ್ರ. ಯಾಕಂದರೆ ವಿಕ್ರಮ್ ಮತ್ತೆ ರೌಡಿಸಮ್ಗೆ ಬೇಕು ಅಂತ ಮಾಡಿಸ್ತಾ ಇರೋದು ಕೋಟೆ ರಾಜೇಂದ್ರ ಅವರು ಅಂತ ಹೇಳ್ತಾರೆ. ವಸುದೇವ್ ಅವರಿಗೆ ಮನೆ ಮಾರೋ ಯಾವುದೇ ಇಂಟೆನ್ಷನ್ ಇರಲಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಇದು ಇವತ್ತಿನ ಸಂಚಿಕೆಯಲ್ಲಿ.